ಹಾಯ್, ಹುಷಾರಿದ್ರಾ? ನಾವು ಕ್ಯಾತನಮಕ್ಕಿಗೆ ಹೋಗ್ಬೇಕಂತ ಹೋಗ್ತಿದ್ದೀವಿ ಮಾರ್ರೆ. ಎಂಥ ಗಾಡಿ ಅಂದರೆ ಪಿಕಪ್ಪಲ್ಲಿ ಹೋಗ್ತಿರೋದು. ಪಿಕಪ್ಪು ಜೀಪು ಬಿಟ್ಟರೆ ಬೇರೆ ಎಂಥ ಗಾಡಿ ಹೋಗಲ್ಲಂತೆ, ಅದಕ್ಕೆ ಪಿಕಪ್ ಮಾಡ್ಕೊಂಡು ಹೋಗ್ತಿದ್ದೀವಿ. ಕ್ಯಾತನಮಕ್ಕಿ ಅದು ಗುಡ್ಡ ಆಯಿತಾ, ಆ ಗುಡ್ಡದಲ್ಲಿ ಈ ಥರ ದಾರಿ ಸಿಗಲ್ಲ. ಇದು ಚೆನ್ನಾಗಿ ಉಂಟು ದಾರಿ ನೋಡಿ, ಭಾಳ ಚೆನ್ನಾಗುಂಟು ದಾರಿ. ಆದರೆ ಮುಂದೆ ಮಾತ್ರ ಅಷ್ಟು ಚೆನ್ನಾಗಿಲ್ಲ. ನಾವು ಇಷ್ಟು ಜನ ಹೋಗ್ತಿದ್ದೀವಿ. ಆಮೇಲೆ ನಮಗೆ ಈ ಥರದೊಂದು ದಾರಿ ಸಿಕ್ತು. ಆ ದಾರಿ ನೋಡಿದ್ರೆ JCB ಅವರು ಪಾಪ ದಾರಿ ಎಲ್ಲ ಸರಿ ಮಾಡ್ತಿದ್ರು, ಗುಡ್ಡಕ್ಕೆ ಹೋಗೋರಿಗೆ ಸುಲಭ ಆಗಲಿ ಅಂತೇನೋ ದಾರಿ ಎಲ್ಲ ಸರಿ ಮಾಡ್ತಿದ್ರು. ಆದರೆ ನಮಗೆ ಮಾತ್ರ ಹೋಗೋಕ್ಕೆ ದಾರಿ ಬಿಡಲ್ಲ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಬಿಟ್ಟರು. ನಾವು ಸೀದಾ ಬೈನೆಕೊಂಡ ಅನ್ನೋ ಒಂದು ಗುಡ್ಡಕ್ಕೆ ಹೋದ್ವಿ. ಅಲ್ಲಿ ಕಾಣೋದು ನಮಗೆ ಮೆಣಸಿನಹಡ್ಡಿ ಅನ್ನೋ ಊರು, ಅದು ನಮ್ಮದೇ ಊರು. ಅಲ್ಲಿ ನಮಗೆ ಒಂದು ಶಾಲೆ ಮತ್ತು ದೇವಸ್ಥಾನ, ದಾರಿ ಮತ್ತು ಮನೆಗಳೆಲ್ಲ ತುಂಬ ಚೆನ್ನಾಗಿ ಮೇಲಿಂದ ಭಾಳ ಚೆನ್ನಾಗಿ ಕಾಣ್ತಿದ್ದು. ಅದಕ್ಕೆ ನೋಡಿ ಎಲ್ಲರೂ ಕಿರಿಚ್ತಿದ್ರು ಕಿರಿಚ್ತಿದ್ರು, ಜೋರಾಗಿ ಕಿರಿಚ್ತಿದ್ರು. ಈ ಬಾಲೆ ಬೇರೆ ಒಂದು ಕರ್ಕೊಂಡು ಹೋಗಿದ್ವಿ. ಆಮೇಲೆ ನಾವು ಈ ಪಿಕಪ್ಪಲ್ಲಿ ಹೋಗಿದ್ದು ನೋಡಿ. ಮುಂದ್ಗಡೆ ಕೂರೋ ಅಷ್ಟೆಲ್ಲ ಜನ ಕೂರೋ ಅಷ್ಟೆಲ್ಲ ಜಾಗ ಇತ್ತು. ಆಮೇಲೆ ಹಿಂದ್ಗಡೆ ನಿಲ್ಲೋಕ್ಕೂ ಜಾಗ ಇತ್ತು. ಡ್ರೈವರ್ ಬಂದುಬಿಟ್ಟು ಸುದರ್ಶನ ಅಂತ, ಭಾಳ ಚೆನ್ನಾಗಿ ಗಾಡಿ ಓಡಿಸ್ತಾರೆ. ಗುಂಡಿ ಮತ್ತು ಕಲ್ಲು ರೋಡಲ್ಲಿ ಮಣ್ಣು ರೋಡಲ್ಲೆಲ್ಲ ಭಾರಿ ಸೇಫಾಗೆಲ್ಲ ಕರ್ಕೊಂಡು ಹೋಗಿದ್ದಾರೆ. ಮತ್ತು ನಮ್ಮ ಮಾವ ಅಂತೂ ಮೊಬೈಲ್ ನೋಡ್ತಿದ್ರು, ಎಂತ ನೋಡ್ತಿದ್ರೋ ಗೊತ್ತಿಲ್ಲ. ಗುಡ್ಡಗಳಂತೂ ಭಾರಿ ಚೆನ್ನಾಗಿತ್ತು. ಎಲ್ಲಿ ನೋಡಿದ್ರು ಬರೀ ಗುಡ್ಡನೇ, ಸುತ್ತ ಬರೀ ಗುಡ್ಡ ಗುಡ್ಡ, ಅಷ್ಟು ಗುಡ್ಡ. ನೀವು ಒಂದು ಸತಿ ಅಲ್ಲಿಗೆ ಹೋಗಿ, ಭಾಳ ಚೆನ್ನಾಗಿರುತ್ತೆ. ಆದರೆ ಸಂಜೆ ಟೈಮಿಗೆ ಹೋಗಿ. ಆಮೇಲೆ ಇವರೆಲ್ಲ ಗುಡ್ಡ ನೋಡೋದು ಬಿಟ್ಟು ಪಿಕಪ್ಪಲ್ಲೆಲ್ಲ ಹತ್ತಿ ನಿಂತ್ಕೊಂಡು ಫೋಟೋ ಎಲ್ಲ ತಕೊಂತಿದ್ರು ಮಾರ್ರೆ. ನಮ್ಮ ಮಾವ ಎಂತಕ್ಕೆ ಫೋಸೇ ಕೊಡ್ತಿಲ್ಲ. ಅಲ್ಲಿಂದ ಆಮೇಲೆ ಸೀದಾ ಕ್ಯಾತನಮಕ್ಕಿ ಗುಡ್ಡಕ್ಕೆ ಹೋಗೋಣ ಅಂತೆಲ್ಲ ಮಾತಾಡಿದ್ರು. ಆಮೇಲೆ ಕ್ಯಾತನಮಕ್ಕಿ ಹೋಗೋಕ್ಕಿಂತ ಮುಂಚೆ ಫೋಟೋ ಎಲ್ಲ ತಗೊಳ್ಳೋಣ, ಆಮೇಲೆ ಹಣ್ಣೆಲ್ಲ ತಿನ್ನೋಣ ಅಂತೆಲ್ಲ ಹೇಳಿ ಬಾಳೆಹಣ್ಣು, ಮಾವಿನ ಹಣ್ಣು, ಆಮೇಲೆ ಅನಾನಸ್ ಎಲ್ಲ ತಗೊಂಡು ಹೋಗಿದ್ರು. ಅದನ್ನೆಲ್ಲ ತಿಂತ ಕೂತಿದ್ರು. ಸ್ವಲ್ಪ ಜನ ಫೋಟೋ ತಕ್ಕಂತಿದ್ರು, ಗುಡ್ಡ ಎಲ್ಲ ನೋಡ್ತಿದ್ರು. ಆಮೇಲೆ ಅಲ್ಲೊಂಥರ ಮರದ್ದೊಂಥರ ಅಲ್ಲಿ ಮರಗಳೆಲ್ಲ ತುಂಬ ಇತ್ತೇನೋ ಒಂಥರ ಗೂಡು ಥರ ಕಾಣ್ತೇನ. ಅಲ್ಲಿ ಎಂಥ ಪ್ರಾಣಿ ಇರುತ್ತಾ ಅಂತೆಲ್ಲ ಯೋಚನೆ ಮಾಡಿ ಎಂಥದೋ ಕಲ್ಲೆಲ್ಲ ಭಾರಿ ಹೊಡಿತಿದ್ರು. ದೊಡ್ಡವ್ರು ಹೊಡೆಯೋದಲ್ಲದೆ ಅದೊಂದು ಚಿಕ್ಕ ಹುಡುಗಿ ಬೇರೆ ಎಡ್ದ ಕೈಲಿ ಬೇರೆ ಬಿಸಾಕ್ತಿದ್ರು. ಅದು ಹೋಯ್ತಾ ಇಲ್ಲ ಗೊತ್ತಿಲ್ಲ ಮಾತ್ರ. ಸರಿ ಕಲ್ಲೆಲ್ಲ ತೆಗೆದು ತೆಗೆದು ಹೊಡಿತಿದ್ರು. ಆಮೇಲೆ ಅದೆಲ್ಲ ಮುಗಿಸಿ ಸೀದಾ ಬಂದಿದ್ದು ಕ್ಯಾತನಮಕ್ಕಿಗೆ. ಕ್ಯಾತನಮಕ್ಕಿಲಿ ಫಸ್ಟಿಗೆ ನಮಗೆ ಈ ಥರ ಎಂಟ್ರೆನ್ಸ್ ಒಂದು ಗೇಟ್ ಸಿಗುತ್ತೆ. ಆಮೇಲೆ ಒಂದು CC camera ಸಿಗುತ್ತೆ. CC camera ಆನಲ್ಲಿ ಉಂಟೇನಂತ ನಾವು ನಮಸ್ಕಾರ ಮಾಡೋದು, ಹಾಯ್ ಮಾಡೋದೆಲ್ಲ ಭಾರಿ ಜೋರಿತ್ತು. ಆಮೇಲೆ ಯಾರೋ ಹೇಳಿದ್ರು CC camera ಹಾಳಾಗಿದೆ, ಸರಿ ಇಲ್ಲ ಅದಂತ. ನಾವು ಸುಮ್ಮನೆ ಬೇಜಾರು ಮಾಡ್ಕೊಂಡು ಸೀದಾ ಮೇಲೆ ಹೋದ್ವಿ. ಸೀದಾ ಹತ್ತೇ ಹೋಗಬೇಕು ಆ ದಾರಿ. ಆಮೇಲೆ ಅದು ಕಾಟೇರ ಮೂವಿ ಲಾಸ್ಟ್ ಸೀನ್ ಏನೋ ಈ ಗುಡ್ಡದಲ್ಲೇ ಮಾಡಿರೋದಂತೆ. ನೀವೊಂದು ಸತಿ ಹೋಗಿ ನೋಡಿ. ಆ ಗುಡ್ಡದಲ್ಲಿ ಮತ್ತೆ ಕೂರಕ್ಕೆ ಈಗ ಸಿಮೆಂಟಿಂದು ಚೇರ್ ಥರ ಈಗ ಪಾರ್ಕಲ್ಲೆಲ್ಲ ಇರುತ್ತಲ್ಲ ಆ ಥರದ್ದೆಲ್ಲ ಮಾಡಿದ್ದಾರೆ. ಭಾರಿ ಚೆನ್ನಾಗಿತ್ತು ಗುಡ್ಡ. ನಾವು ಮಾತ್ರ ಇರಲಿಲ್ಲ, ಒಂದು ಪಿಕಪ್ಪಲ್ಲಿ ಒಂದು ಜನ ಮತ್ತು ಜೀಪಲ್ಲಿ ಎಲ್ಲ ಜನ ಹೋಗಿದ್ದರು. ಅಲ್ಲಿದ್ದರು ಗಾಳಿಪಟ ಹಾರಿಸ್ತಾ. ಮತ್ತು 4 ಜನ ಟ್ರಕ್ಕಿಂಗವರು ಬಂದಿದ್ದರು. ಅವ್ರಿಗೆಲ್ಲ ನಮ್ಮ ಮಾವ ಎಲ್ಲ ಫೋಟೋ ಎಲ್ಲ ತೆಗಿಯೋಕ್ಕೆ ಹೆಲ್ಪ್ ಮಾಡ್ತಿದ್ದರು. ಭಾರಿ ಚೆನ್ನಾಗಿತ್ತು ಗುಡ್ಡ. ನೀವು ಒಂದು ಸತಿ ಹೋಗಿ ಅಂತಲೇ ನಾನು ಹೇಳೋದು. ಆಮೇಲೆ ಗುಡ್ಡ ಅಂತೂ ಚೆನ್ನಾಗಿತ್ತು, ಮತ್ತು ಕೂರಕ್ಕೆಲ್ಲ ಒಳ್ಳೆ ಪ್ಲೇಸ್ ಎಲ್ಲ ಮಾಡಿದ್ದಾರೆ ಇತ್ತೀಚೆಗೆ. ನೀವು ಒಂದ್ಸತಿ ಹೋಗಿ ಆಯಿತಾ. ನನ್ನ ಅಮ್ಮ ಎಂತಕ್ಕೆ ಕರಿತಿದ್ದಾರೆ, ನಾನು ಇನ್ನು ಬರ್ತೀನಿ. ಹಾಗೆ ವಿಡಿಯೋ ನೋಡಿ ಹೋಗಬೇಡಿ, ಒಂಚೂರು ಲೈಕ್, ಸಬ್ಸ್ಕ್ರೈಬ್ ಮತ್ತು ಭಾರಿ ಜನಕ್ಕೆ ಶೇರ್ ಮಾಡಿ ಮಾರ್ರೆ ಆತಾ. ನಾನು ಇನ್ನು ಬರ್ತೀನಿ ಆತಾ.